ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಹೋರಾಟಕ್ಕೆ ಇಳಿಯಲಿದ್ದಾರೆ. ಈ ಬಾರಿ ಹೋರಾಟಕ್ಕೆ ಇಳಿಯುತ್ತಿರುವವರು ಎಂದಿನಂತೆ ಸೇವೆಯಲ್ಲಿ ಇರತಕ್ಕಂತಹ ಅಂಗನವಾಡಿ ಕಾರ್ಯಕರ್ತೆಯರು ಅಲ್ಲ. 2023ರ ಮಾರ್ಚ್ 31ಕ್ಕೂ ಮುಂಚೆ ಸೇವೆಯಿಂದ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ರಾಜ್ಯ ಸರ್ಕಾರ ತಮಗೂ Gratuity ಯೋಜನೆಯನ್ನು ಅನ್ವಯ ಮಾಡಬೇಕು ಅಂತ ಆಗ್ರಹಿಸಿ 2025ರ ನವೆಂಬರ್ 6ರ ಗುರುವಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನ ನಡೆಸಲಿದ್ದಾರೆ. ಸುಪ್ರೀಂ ಕೋರ್ಟ್ 2022ರ ಏಪ್ರಿಲ್ನಲ್ಲಿಯೇ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು Gratuity ಯೋಜನೆ ವ್ಯಾಪ್ತಿಗೆ ಒಳಪಡುತ್ತಾರೆ ಅಂತ ತೀರ್ಪು ನೀಡಿದೆ. ದೇಶದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಂದ್ರೆ ICDS 1975ರಲ್ಲಿ ಆರಂಭವಾದಾಗಿನಿಂದ 2011-12ರ ಅವಧಿ ನಂತರದಿಂದ ದೇಶದಲ್ಲಿ ಲಕ್ಷಾಂತರ ಅಂಗನವಾಡಿ ಕಾರ್ಯಕರ್ತೆಯರು ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಹೀಗೆ ನಿವೃತ್ತರಾದಂತಹ ಕಾರ್ಯಕರ್ತರಿಗೂ Gratuity ಯೋಜನೆಯನ್ನು ಅನ್ವಯ ಮಾಡಬೇಕು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ 2011-12ರ ನಂತರದಿಂದ ಸೇವಾ ನಿವೃತ್ತರಾದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ Gratuity ಯೋಜನೆಯನ್ನು ಅನ್ವಯ ಮಾಡಿಲ್ಲ. ಕರ್ನಾಟಕ ಸರ್ಕಾರ 2023ರ ಏಪ್ರಿಲ್ನಿಂದ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ Gratuity ಯೋಜನೆಯನ್ನು ಜಾರಿಗೆ ತಂದಿದೆ. ಇದು 2023ರ ಮಾರ್ಚ್ 31ಕ್ಕೂ ಮುಂಚೆ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ತುಂಬಾ ಘೋರವಾದ ಅನ್ಯಾಯವನ್ನು ಮಾಡಿದಂತಾಗಿದೆ. ರಾಜ್ಯದಲ್ಲಿ 2023ರ ಮಾರ್ಚ್ ಅಂತ್ಯಕ್ಕೆ ಸೇವಾ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಸುಮಾರು 20,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಇದ್ದಾರೆ. ಇವರಲ್ಲಿ ಬಹುಪಾಲು ಕಾರ್ಯಕರ್ತೆಯರು ಇಳಿ ವಯಸ್ಸಿನಲ್ಲಿದ್ದಾರೆ. 30ರಿಂದ 35 ವರ್ಷಗಳ ನಿರಂತರ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಬರಿಗೈಯಿಂದ ಮನೆಗೆ ಹೋದ ಇವರ ಜೀವನದ ಸ್ಥಿತಿ ತುಂಬಾ ದಯನೀಯವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರಾಜ್ಯ ಸರ್ಕಾರ ಇವರಿಗೆಲ್ಲ Gratuity ಯೋಜನೆಯನ್ನು ಅನ್ವಯ ಮಾಡಬೇಕಾಗಿತ್ತು, ಮಾಡಬೇಕು. ಮಾಡದಿದ್ರೆ ಮುಂದೇನು? ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ನ್ಯಾಯ ಕೊಡಿಸುವುದಾಗಿ ಹೇಳ್ತಕ್ಕಂಥ ಬೇರೆ ಬೇರೆ ಸಂಘಟನೆಗಳು ಪ್ರತಿ ವರ್ಷವೂ ಕನಿಷ್ಠ 2-3 ಬಾರಿಯಾದರೂ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳನ್ನೇ ನಡೆಸುತ್ತವೆ. ಆದರೆ ಆಗ್ತಾ ಇರುವುದೇನು?
ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆಯಾ ಅನ್ನೋದೇ ಈಗ ನಮ್ಮ ಮುಂದೆ ಇರತಕ್ಕಂತಹ ಪ್ರಶ್ನೆ. ಖಂಡಿತವಾಗಿಯೂ ಇಲ್ಲ. ನಿವೃತ್ತ ಅಂಗನವಾಡಿ ಕಾರ್ಯಕರ್ತರ ವಿಚಾರದಲ್ಲಿ ಅಂತೂ ಸರ್ಕಾರ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಆದರೆ ಸಂಘಟನೆಗಳು ಶೋಚನೀಯ ಸ್ಥಿತಿಯಲ್ಲಿ ಇರತಕ್ಕಂತಹ ಈ ನಿವೃತ್ತ ಜೀವಗಳಿಗೆ ನ್ಯಾಯ ಕೊಡಿಸಲು ಪರಿಣಾಮಕಾರಿ ಪ್ರಯತ್ನಗಳನ್ನು ನಡೆಸಿಲ್ಲ ಅನ್ನೋದೇ ತುಂಬಾ ನೋವಿನ ಸಂಗತಿ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಆಧಾರವಾಗಿ ಇಟ್ಟುಕೊಂಡು ರಾಜ್ಯದಲ್ಲಿನ ಸಂಘಟನೆಗಳು ಸರ್ಕಾರದ ಮೇಲೆ ಒತ್ತಡಗಳನ್ನು ಹೇರಿ 2022ರ ಅಂತ್ಯದಲ್ಲಿಯೇ 2011-12ರಿಂದಲೇ ನಿವೃತ್ತರಾದಂಥವರಿಗೆ ನ್ಯಾಯ ಕೊಡಿಸುವ, ಅಂದರೆ ಅವರನ್ನು gratuity ಯೋಜನೆ ವ್ಯಾಪ್ತಿಗೆ ಒಳಪಡಿಸುವ ಕಾರ್ಯವನ್ನು ಮಾಡಬಹುದಾಗಿತ್ತು. ಆದರೆ ಅಂಗನವಾಡಿ ಸಂಘಟನೆಗಳು ಈ ನಿಟ್ಟಿನಲ್ಲಿ ಪರಿಣಾಮಕಾರಿ ಪ್ರಯತ್ನಗಳನ್ನ ಮಾಡಲಿಲ್ಲ. ಸರ್ಕಾರ 2023ರ ಏಪ್ರಿಲ್ 1ರ ನಂತರ ನಿವೃತ್ತರಾದಂತಹ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿಯನ್ನ ಅನ್ವಯಿಸಿ ಆದೇಶವನ್ನು ಹೊರಡಿಸಿದಾಗ ಅದೇ ತಮ್ಮ ದೊಡ್ಡ ಸಾಧನೆ ಅಂತ ಬಿಂಬಿಸಿಕೊಂಡವೇ ಹೊರತು 2023ರ ಮಾರ್ಚ್ 31ಕ್ಕೂ ಮುನ್ನ ನಿವೃತ್ತರಾದಂತಹ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಕುರಿತು ಪ್ರಾಮಾಣಿಕ ಚಿಂತನೆಗಳನ್ನ ನಡೆಸಲೇ ಇಲ್ಲ. ಒಂದೊಮ್ಮೆ ಅಂಗನವಾಡಿ ಸಂಘಟನೆಗಳು 2023ಕ್ಕೂ ಮುಂಚೆ ನಿವೃತ್ತರಾದಂತಹ ಕಾರ್ಯಕರ್ತರ ಬಗ್ಗೆ ನಿಜವಾದ ಕಾಳಜಿ ಇದ್ದಿದ್ರೆ ಅವರಿಗೆಲ್ಲ ಎಂದೋ ನ್ಯಾಯ ಸಿಕ್ಕು ಹೋಗ್ತಾ ಇತ್ತು. ಆದರೆ ಅದು ಆಗಲಿಲ್ಲ. ಇದೀಗ CITU ನೇತೃತ್ವದ ಸಂಘಟನೆಯನ್ನ ಹೊರತುಪಡಿಸಿದ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ಸಂಘಗಳ ಸಂಯುಕ್ತ ಸಂಘರ್ಷ ಸಮಿತಿ ಇದೀಗ 2023ಕ್ಕೂ ಮುಂಚೆ ನಿವೃತ್ತರಾದಂತಹ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ gratuity ಯೋಜನೆಯನ್ನು ಅನ್ವಯಿಸುವಂತೆ ಒತ್ತಾಯಿಸಿ 2025ರ ನವೆಂಬರ್ 6ರಿಂದ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೆಸಲು ನಿರ್ಧಾರ ಮಾಡಿದೆ. ಈ ಪ್ರತಿಭಟನೆ ಯಾತಕ್ಕಾಗಿ ಎಂಬುದನ್ನು ಸಂಘರ್ಷ ಸಮಿತಿಯ ಪ್ರಮುಖರು ತಿಳಿಸಿದ್ದಾರೆ. ಅದೇನು ಅನ್ನೋದರ ವಿವರಗಳನ್ನ ನಾವೀಗ ನೋಡೋಣ ಬನ್ನಿ.
ಒಂದು ಸಾಮಾಜಿಕ ಹಕ್ಕುಗಳಿಗೆ ಒಳಪಡ್ತಾ ಇದೀವಿ ಅಂದ್ರೆ ಹೋರಾಟದ ಹಿನ್ನೆಲೆಯಲ್ಲಿ. ಹಾಗಾಗಿ ಅವತ್ತು ಏನ್ ಸರ್ಕಾರಗಳು ಯೋಜನೆಗಳನ್ನ ತಗೊಂಡ್ಬರ್ತಾ ಇತ್ತು, ಅದನ್ನ ಮನೆ ಮನೆ ಬಾಗಿಲಿಗೆ ಹೋಗಿ ತಲುಪಿಸಿದ್ದಾರೆ. ಈ ದೇಶದ ಮಕ್ಕಳ ಅಂಗವಿಕಲತೆಯನ್ನ ಕಡಿಮೆ ಮಾಡಿದ್ದಾರೆ, ಗರ್ಭಿಣಿ ಬಾಣಂತಿಯರ ಮರಣಗಳನ್ನ ಕಡಿಮೆ ಮಾಡಿದ್ದಾರೆ, ಅವತ್ತು ಆಗ್ತಾ ಇರತಕ್ಕಂತ ಕಾಯಿಲೆಗಳನ್ನ ಕಡಿಮೆ ಮಾಡಿ ಇವತ್ತು ನಿವೃತ್ತಿಯಾಗಿ ಹೋಗಿದ್ದಾರೆ. ಅವರಿಗೆ ಗ್ರಾಚ್ಯುಟಿಯನ್ನ ಕೊಡದೆ ಅನ್ಯಾಯ ಮಾಡ್ತಾ ಇರೋದು ಸರ್ಕಾರಕ್ಕೆ ಎಷ್ಟು ಸರಿ ಅಂತ ಹೇಳಿ ನಾವು ಪ್ರಥಮವಾಗಿ ಈ ಕೋರ್ಟ್ ತೀರ್ಮಾನ ಕೊಟ್ಟಾಗ ಕರ್ನಾಟಕ ರಾಜ್ಯದಲ್ಲಿ ಹೋರಾಟವನ್ನು ಹಮ್ಮಿಕೊಂಡ್ವಿ ಸಂಘಟನೆಗಳು. ಹಗಲು ರಾತ್ರಿ ಹೋರಾಟವನ್ನು ಮಾಡುವಾಗ ಅಂದಿನ ಬಿಜೆಪಿ ಸರ್ಕಾರ ಏನ್ ಹೇಳ್ತು, ಭವಿಷ್ಯಾರ್ಥಿವಾಗಿ ಕೊಡ್ತೀನಿ ಅಂತ ಹೇಳಿ ಒಂದು ಲೆಟರ್ನ ಕೊಟ್ಟರು. ತದನಂತರ ಕಾಂಗ್ರೆಸ್ ಸರ್ಕಾರ ಬಂದು ಆ ಸಂದರ್ಭದಲ್ಲಿ ಈ ಏನು ಅಧಿಕಾರಿಗಳಿದ್ದಾರೆ ಅವರಿಗೆ 23ರಿಂದ ಕೊಡ್ತೀನಿ ಅಂತ ಹೇಳಿ ಯಾರು ಹೇಳಿದ್ರು, ಯಾಕೆ ಅಲ್ಲಿಂದ ತಗೊಂಡ್ರು ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಕೋರ್ಟ್ ಇಲ್ಲಿಂದ ಕೊಡು ಅಲ್ಲಿಂದ ಕೊಡು ಅಂತ ತೀರ್ಮಾನ ಕೊಟ್ಟಿಲ್ಲ, ನಿಮ್ಗೆ Gratuity ಕೊಡ್ಬೇಕು ಅಂತ ಕೊಟ್ಟಿದೆ. ಅದ್ರಲ್ಲಿ ನಮ್ಗೆ ನಿವೃತ್ತಿನೇ ಇರ್ಲಿಲ್ಲ. 2011ರಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಅವರು 60 ವರ್ಷ ನಮ್ಮನ್ನ ಮನೆ ಕಳಿಸಿ ನಮ್ಗೆ 50,000 ರೂಪಾಯಿ ಹಿಡಿಗಂಟು NPS ಗೆ ಒಳಪಡಿಸಿದ್ರು. ಆ ಸಂದರ್ಭದೊಳಗಡೆ ನಿವೃತ್ತಿ ಆಗಿದ್ದಂತ ಕಾರ್ಯಕರ್ತೆಯರು ಇಂದಿನ 23 31 1 3 23 ಆಗಿರ್ತಕ್ಕಂಥ ಕಾರ್ಯಕರ್ತೆಗೂ ಕೂಡ Gratuity ಬರ್ದೆ ಅನ್ಯಾಯ ಮಾಡಿದೀರಾ ಅಂದ್ರೆ ಎಷ್ಟು ಸರಿ? ಅಲ್ಲಿಂದ ಇಲ್ಲಿವರೆಗೂ ಇರ್ತಕ್ಕಂಥವ್ರಿಗೆ Gratuity Act ವಿಚಾರ ಬಂದ ತಕ್ಷಣನೇ ಮಾಡ್ಬೇಕಾಗಿದ್ದು 11ರಿಂದ ಏನ್ ನಿವೃತ್ತಿ ಮಾಡಿದ್ರು ಎಲ್ರಿಗೂ ಮಾಡ್ಬೇಕಾಗಿತ್ತು. ಇದನ್ನ ತುಂಬಾ ಮೋಸ ಮಾಡಿದ್ದಾರೆ. 20,000 ಅಂಗನವಾಡಿ ಕಾರ್ಯಕರ್ತೆ ನಿವೃತ್ತಿಯಾದವರನ್ನ ಈ ಒಂದು ವ್ಯವಸ್ಥೆ ಕ್ರೋಢೀಕರಿಸಿ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಫೈನಾನ್ಸ್ಗೆ ಫೈನಾನ್ಸ್ ಒಪ್ಕೊಳ್ಬೇಕು, ಯಾವ್ಯಾವ್ದಕ್ಕೋ ಏನೇನಕ್ಕೋ ಕೂಡ ಸಮಾರಂಭಗಳಿಗೆ ನಿಮ್ಮ ಹಣವನ್ನ ಮಾಡ್ತಾ ಇದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ಮಾನ್ಯ ಸಚಿವರಿಗೆ ಕೇಳ್ಕೊಳ್ತಾ ಇದ್ದೇವೆ. 50 ವರ್ಷ ಮೇಡಮ್ ಅವರೇ ICDS ಉಳಿದಿದೆ. ಈ ಅಂಗನವಾಡಿಗಳು 1,000ದಿಂದ 70,000ದವರೆಗೂ ಈ ರಾಜ್ಯದಲ್ಲಿ ಕೆಲಸ ಮಾಡಿ ಈ ಯೋಜನೆ ಅತಿ ಮುಖ್ಯ ಅಂತ ಹೇಳಿ ಇನ್ನಷ್ಟು ಅಂಗನವಾಡಿಗಳನ್ನ ತರ್ತಾ ಇದ್ದೀರಿ. ಇವತ್ತು ಸರ್ವೆ ಮಾಡ್ತಾ ಇದ್ದಾರೆ ಶಿಕ್ಷಕರು. ಕೊನೆಗೂ ನಮ್ಮ ಅಂಗನವಾಡಿಯವರು ಅವ್ರ ಕೈ ಸಾಕ್ ಕೊಡುವಂತ ಸಂದರ್ಭ ಬಂದಿದೆ. ಯಾಕೆ ಅಂದ್ರೆ ಅವ್ರು ಮಾಡಕ್ ಆಗ್ತಾ ಇಲ್ಲ. ಇವತ್ತು ಇಷ್ಟು ವರ್ಷಗಳಲ್ಲಿ ಎಷ್ಟೇ ಸರ್ವೆಗಳನ್ನ ಬಂದ್ರು, ಯಾವುದೇ BLO ಕೆಲಸ ಆಗ್ಲಿ, ನಿಯತ್ತಾಗಿ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅಂಗನವಾಡಿಯವರನ್ನ ಶಿಕ್ಷಕರನ್ನ ತಗೊಂಡು ಏನ್ ಸಾಮಾಜಿಕ ಸರ್ವೆ ಮಾಡಕ್ ಹೊರಟ್ರಿ, ಎಲ್ಲಿ ನಿಂತಿದೆ, ಇನ್ನು ಮುಂದಕ್ಕೆ ಹೋಗ್ತಾನೆ ಇದೆ. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು 0ರಿಂದ 6 ವರ್ಷದ ಮಕ್ಕಳು ಅಂತೇಳಿ ನಮ್ಮ ಇಲಾಖೆ ಹೆಣ್ಮಕ್ಳನ್ನೆಲ್ಲ ಇವತ್ತಿಗೂ ಬೀದಿನಲ್ಲಿ ಇಳಿಸ್ತಾ ಇದ್ದೀರಿ, ಅವರಿಗೆ ಎನ್ಯೂಮರೇಷನ್ ಕೊಡ್ತಾ ಇಲ್ಲ. ಅಂದ್ರೆ ಈ ಬರ್ತಕ್ಕಂಥ ಯೋಜನೆಯನ್ನ ಗ್ರಾಮದ ಜನರಿಗೆ, ಮಕ್ಕಳಿಗೆ ಯೋಜನೆ ಮಾಡೋದಕ್ಕೆ ಯಾರಿಂದ ಸಾಧ್ಯವಾಗದ ಕೆಲಸವನ್ನ ಅಂಗನವಾಡಿ ಕಾರ್ಯಕರ್ತೆಯರು ಮಾಡ್ತಾ ಇದ್ದಾರೆ. ನಿಮ್ಮ ಗುರಿಗಳನ್ನ ಮುಟ್ಟಿಸ್ತಾ ಇದ್ದಾರೆ ಜನರಿಗೆ. ಅಂತವ್ರಿಗೆ ಅನ್ಯಾಯ ಮಾಡ್ತಾ ಇರೋದು ಎಷ್ಟು ಸರಿ? ನೀವು ಇವತ್ತೇನಾದ್ರೂ 50 ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ದೀನಿ ಅಂದ್ರೆ ಈ 50 ವರ್ಷ ದುಡಿದು ಹೋಗಿರ್ತಕ್ಕಂತ ಆ ಮಹಿಳೆಯರಿಗೆ ಅನ್ಯಾಯ ಮಾಡದೆ ನೀವು ಅವರಿಗೆ ನಿವೃತ್ತಿ ಏನ್ ಗ್ರಾಚ್ಯುಟಿಯನ್ನ ಘೋಷಣೆ ಮಾಡಿ ನೀವು 50 ವರ್ಷ ಸಂಭ್ರಮ ಮಾಡಿ ಮೇಡಮ್ ಅವರೇ. ಇದು ನಮ್ಮ ಬೇಡಿಕೆ, ಆಗ್ರಹ. ಅಂದಿನ 50 ವರ್ಷ ಸಮಾರಂಭದಲ್ಲಿ ಆ ವೃದ್ಧ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತೇ ನಮ್ಮ ಕಾಮ್ರೇಡ್ ಅವರು ಹೇಳಿದ್ರು, ಅಲ್ಲಿ ನಾವು ಖಂಡಿತ ಕೂಡ್ತೇವೆ, ಕೊಡೋವರೆಗೂ ಬಿಡೋದಿಲ್ಲ ಅಂತ ಇವತ್ತು ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಯಾಕೆಂದ್ರೆ ಮಾತ್ರೆ ಔಷಧಿಗಿಲ್ಲ, ನಮ್ಮ ಅಂಗನವಾಡಿನಲ್ಲಿ ಕರ್ಕೊಂತೀರಿ ಕೆಲ್ಸಕ್ಕೆ, ವಿಧಿಯವ್ರಿಗೆ ಅವಕಾಶ ಕೊಡ್ತೀರಿ, ಪರಿತ್ಯಕ್ತಿಯವ್ರಿಗೆ ಅವಕಾಶ ಕೊಡ್ತೀರಿ, ಅಂಗವಿಕಲರಿಗೆ ಅವಕಾಶ ಕೊಡ್ತೀರಿ. ನಿವೃತ್ತಿಯಾಗಿ ಮನೆಗೆ ಹೋದ್ರೆ ಮಕ್ಕಳಿಲ್ಲ ಮನೆಯಿಲ್ಲದೆ ತನ್ನ ಜೀವನಕ್ಕೆ ಭಿಕ್ಷೆ ಬೇಡ ಸಂದರ್ಭ ಬಂದಿದೆಯಲ್ಲ, ಇದು ನಿಮ್ ಕಣ್ಣು ಕಾಣ್ತಾ ಇಲ್ವಾ? ಯಾಕೆ ಹೆಣ್ಮಕ್ಳನ್ನ ದುಡಿಸ್ಕೊಂಡು ಬರೀ ಕೈಯಲ್ಲಿ ಕಳ್ಸಿದ್ದೀರಿ? ಇವತ್ತು ಬರೀ 50,000 ಕೊಟ್ಟು ಕಳ್ಸಿದ್ರಿ. NPS ಅದಕ್ಕೆ ಅರ್ಥನೇ ಇಲ್ಲ. ಒಬ್ರಿಗೆ 19 ಬರುತ್ತೆ, ಒಬ್ರಿಗೆ 50 ಬರುತ್ತೆ, ಒಬ್ರಿಗೆ 60 ಬರುತ್ತೆ. ಏನ್ ಷೇರುಪೇಟೆ ಮಾರುಕಟ್ಟೆ. ಆದ್ರೆ ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂಥವ್ರಿಗೆ ಒಂದು ಆರೋಗ್ಯ ವಿಮೆ ಇಲ್ಲ. ಲಕ್ಷಾಂತರ ರೂಪಾಯಿ ಕೊಡ್ತಕ್ಕಂತ ಸರ್ಕಾರಿ ನೌಕರರಿಗೆ 5 ಲಕ್ಷದವರೆಗೂ ಕೂಡ ಮಾಡಿಕೊಳ್ಳುವಂತ ನೌಕರಿ ಸ್ನೇಹಿ ಯೋಜನೆಯನ್ನ ತಗೊಂಡ್ ಬಂದಿದ್ದೀರಿ. ವೈದ್ಯಕೀಯ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಉಳ್ಳವರಿಗೆ ಎಲ್ಲವೂ ಕೊಡ್ತಾ ಇದ್ದೀರಿ. 10,000 ಸಂಬಳದಲ್ಲಿ, 7,000 ಸಂಬಳದಲ್ಲಿ ದುಡಿತಾ ಮನೆಗೆ ಹೋಗಿ ಮಕ್ಕಳು ಮರಿಗಳ ಆಸೆ ಇಲ್ಲದೆ ಜೀವನ ಮಾಡ್ತಾ ಇದಾರಲ್ಲ, ಇದು ನಿಮ್ ಕಣ್ಣು ಕಾಣಿಸ್ತಾ ಇಲ್ವಾ? ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನೀವು ಬಡವರ ಬಂಧು ಅಂತ ಏನ್ ಹೇಳ್ತೀರಿ, ತಮ್ಮನ್ನೇನ್ ಹೆಣ್ಮಕ್ಳು ಇವತ್ತು ಆಶೀರ್ವದಿಸಿದ್ದಾರೆ, ಅವರಿಗೆ ನೀವು ಇದನ್ನ ಮಾಡ್ಲೇಬೇಕು. ಈ ಹೆಣ್ಮಕ್ಳು 50 ವರ್ಷದ ಸಂಭ್ರಮಾಚರಣೆಯನ್ನ ತಾವೇನ್ ಮಾಡಿಕೊಟ್ಟಿದ್ದೀರಿ, ಈ ಸಂಭ್ರಮಾಚರಣೆಗೆ ನಿವೃತ್ತಿಯಾಗಿರ್ತಕ್ಕಂಥ ಕಾರ್ಯಕರ್ತರು ಅತಿ ಮುಖ್ಯ ಅಂತ ಈ ಮುಖಾಂತರ ಆಗ್ರಹಿಸುತ್ತಾ 6ನೇ ತಾರೀಕಿನ ಹೋರಾಟ ನಿರಂತರವಾಗಿರುತ್ತೆ. ರಾಜ್ಯದ ಎಲ್ಲ ನಿವೃತ್ತ ಕಾರ್ಯಕರ್ತೆಯರು ಕೂಡ ತಾವು ತಮ್ಮ ಹಕ್ಕುಗಳಿಗಾಗಿ ನಮಗೆ ಫೋನ್ ಮಾಡಿ ಕೇಳ್ತಾ ಇದ್ದೀರಿ. ಆದ್ರೆ ನೀವೆಲ್ಲರೂ ಕೂಡ ಅಂದಿನ ಹೋರಾಟದಲ್ಲಿ ವೈದ್ಯ ಕಾಯಿಲೆ ಅಂದೆ ಸಾವಿದ್ರೆ ಇಲ್ಲೇ ಇರ್ಬೋದು ಅಂತ ತಿಳ್ಕೊಂಡಾದ್ರೂ ತಾವೆಲ್ಲರೂ ಭಾಗವಹಿಸ್ಬೇಕು. ಇಲ್ಲಿ ಯಾವುದೇ ಸಂಘಟನಾ ಮನೋಭಾವಗಳನ್ನ ಇಟ್ಕೊಳ್ಳದೆ ಎಲ್ಲ ನಿವೃತ್ತ ಕಾರ್ಯಕರ್ತೆಯರು 6ನೇ ತಾರೀಕಿನ ನವೆಂಬರ್ನ ಹೋರಾಟಕ್ಕೆ ಎಲ್ಲರೂ ಕೂಡ ಅಣಿ ನಡೆಸಬೇಕು. 20,000 ಜನ ನಾವು ಸೇರ್ಬೇಕು, ಈ ಹಕ್ಕನ್ನ ಪಡಿಬೇಕು. ಇದು ನಿಮ್ಮ ಹಕ್ಕಿನ ಶ್ರಮದ ಫಲ. ಇದನ್ನ ಕೊಡ್ಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಬಾರ್ದು ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ನೋಡಿದ್ರಲ್ಲ, ಹೀಗೆ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು gratuity ಯೋಜನೆಗಾಗಿ ಬೀದಿಗೆ ಇಳಿತಾ ಇರತಕ್ಕಂತಹ ಸಂಗತಿ ತುಂಬಾ ನೋವಿನದ್ದು. ಸರ್ಕಾರಕ್ಕೆ ಇದರಂತಹ ಅವಮಾನ ಮತ್ತೊಂದಿಲ್ಲ. ನಿವೃತ್ತ ಜೀವಗಳು ಬೀದಿಗೆ ಇಳಿಯುವ ಮುನ್ನವೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ನಿವೃತ್ತ ಕಾರ್ಯಕರ್ತರಿಗೆ ಆದಂತಹ ಅನ್ಯಾಯವನ್ನು ಸರಿಪಡಿಸುವುದಾಗಿ ನೀಡಿದ್ದ ವಚನವನ್ನು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಡೇರಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರದಲ್ಲಿ ತಕ್ಷಣವೇ ಮಧ್ಯಪ್ರವೇಶಿಸಿ ನಿವೃತ್ತ ಅಂಗನವಾಡಿ ಕಾರ್ಯಕರ್ತರು ಬೀದಿಗೆ ಇಳಿಯುವುದನ್ನು ನಿಲ್ಲಿಸಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣವೇ 2023ರ ಮಾರ್ಚ್ 31ಕ್ಕೂ ಮುಂಚೆ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೂ gratuity ಯೋಜನೆ ಅನ್ವಯಿಸುವ ಆದೇಶವನ್ನು ಹೊರಡಿಸಬೇಕು. ಆರ್ಥಿಕವಾಗಿ ಸರ್ಕಾರಕ್ಕೆ ಈ ನಿರ್ಧಾರ ದೊಡ್ಡ ಭಾರವೇನೂ ಆಗೋದಿಲ್ಲ.
ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ 2023ಕ್ಕೂ ಮೊದಲು ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತರಿಗೆ gratuity ಅನ್ವಯಿಸುವ ನಿರ್ಧಾರ ಕೈಗೊಂಡು ಸರ್ಕಾರ ಆದೇಶವನ್ನು ಹೊರಡಿಸದೆ ಹೋದ್ರೆ, ಈಗ ಪ್ರತಿಭಟನೆಗೆ ಇಳಿತಾ ಇರತಕ್ಕಂತಹ ಅಂಗನವಾಡಿ ಸಂಘಟನೆಗಳ ಸಂಯುಕ್ತ ಸಂಘರ್ಷ ಸಮಿತಿ ಸರ್ಕಾರದಿಂದ ಲಿಖಿತ ರೂಪದಲ್ಲಿ ಅಧಿಕೃತ ಆದೇಶವನ್ನು ಪಡೆದುಕೊಂಡ ನಂತರವೇ ಪ್ರತಿಭಟನೆಯನ್ನ ಅಂತ್ಯಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.